ನಮಸ್ಕಾರ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾನು ಕೆಲವರಿಗೆ ತುಂಬ ಮಂಡಿ ನೋವು, ಬೆನ್ನು ನೋವು, ಕೈಕಾಲು ನೋವು, ಮೈಕೈ ನೋವು ಎಲ್ಲ ಬರ್ತಾ ಇರ್ತದೆ. ಸೊ ಇದಕ್ಕೆ ಯಾವ ಗ್ರಹ ಕಾರಣ, ಜ್ಯೋತಿಷ್ಯದ ಪ್ರಕಾರ ಯಾವ ಗ್ರಹಗಳು ದಶಾಭುಕ್ತಿ ನಡೆದಾಗ ನಿಮಗೆ ಇಂತಹ ಬಾಧಕಗಳು, ಇಂತಹ ಸಮಸ್ಯೆಗಳು ಕಾಡುತ್ತೆ, ಅದಕ್ಕೆ ಪರಿಹಾರ ಏನು? ಇವತ್ತು ಈ ಮಂಡಿ ನೋವಿಗೆ ಜ್ಯೋತಿಷ್ಯ ರೀತಿಯ ಪರಿಹಾರವನ್ನ ಅಥವಾ ಬೆನ್ನು ನೋವು, ಮೈಕೈ ನೋವೆಲ್ಲ ಇದ್ರೆ ಅದಕ್ಕೆ ಜ್ಯೋತಿಷ್ಯ ರೀತಿಯ ಒಂದು ಪರಿಹಾರವನ್ನು ನಾನು ನಿಮಗೆ ಕೊಡ್ತೇನೆ. ತುಂಬಾ ಇದು ಚೆನ್ನಾಗಿರುತ್ತೆ ಪರಿಹಾರ, ಖಂಡಿತವಾಗ್ಲೂ ಇದರಲ್ಲಿ ರಿಸಲ್ಟ್ ಸಿಗುತ್ತೆ ನಂಬಿಕೆಯನ್ನು ಮಾಡಿದಾಗ. ಸೊ ನೋಡಿ ವೀಕ್ಷಕರೇ, ಯಾವತ್ತು ನಮ್ಮಲ್ಲಿರ್ತಕ್ಕಂತಹ ಹನ್ನೆರಡು ರಾಶಿಗಳು, ಒಂಬತ್ತು ಗ್ರಹಗಳು, ಇಪ್ಪತ್ತೇಳು ನಕ್ಷತ್ರಗಳು ಮನುಷ್ಯನ ಬದುಕಿನಲ್ಲಿ ತುಂಬಾ ಚೇಂಜಸ್ ಕೊಡುತ್ತೆ, ಬದಲಾವಣೆಗಳನ್ನು ಕೊಡುತ್ತೆ. ದಶಾಭುಕ್ತಿಗಳಂತೂ ಬಂದಾಗ ಅದರಲ್ಲಿ ತುಂಬಾ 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 ವ್ಯತ್ಯಾಸಗಳೆಲ್ಲ ಕಾಣುತ್ತೆ ನಮಗೆ, ನಮ್ಮ ಆರೋಗ್ಯದ ದೃಷ್ಟಿಯಲ್ಲಿ ವ್ಯತ್ಯಾಸಗಳೆಲ್ಲ ಕಾಣುತ್ತೆ. ಮುಖ್ಯವಾಗಿ ಇವತ್ತು ಮಂಡಿ ನೋವು ಅಥವಾ ಮೈಕೈ ನೋವು ಈ ವಿಚಾರದಲ್ಲಿ ನಮಗೆ ತುಂಬ ಬಾಧಕವನ್ನು, ಪೀಡೆಯನ್ನು ಕೊಡ್ತಕ್ಕಂಥ ಗ್ರಹ ಯಾವುದು ಅಂತ ಕೇಳಿದ್ರೆ ಅದು ಶನಿ ಗ್ರಹ. ಹೌದು, ಯಾಕಂದ್ರೆ ಶನಿ ಕರ್ಮಕಾರಕ, ನ್ಯಾಯಕಾರಕ, ಆಯುಷ್ಯಕಾರಕ ಅಂತ ನಾವು ಜ್ಯೋತಿಷ ರೀತಿ ಅದನ್ನ ಫಲಗಳನ್ನು ನಾವು ವಿಂಗಡಿಸಿದ್ದೇವೆ. ಇಲ್ಲಿ ನೋಡಿ, ಮುಖ್ಯವಾಗಿ ಶನಿ ಅಷ್ಟಮ ಭಾವದಲ್ಲಿ, ರಂಧ್ರ ಭಾವದಲ್ಲಿ, ಅಂದರೆ ಎಂಟನೇ ಮನೆಯಲ್ಲಿ ಕೂತಾಗ ನಿಮಗೆ ಸಮಸ್ಯೆಯನ್ನು ಕೊಡ್ತಕ್ಕಂಥದ್ದು, ಅಥವಾ ಆಕ್ಸಿಡೆಂಟ್ ಮಾಡ್ಬೋದು, ಮಂಡಿ ನೋವು ಕೊಡ್ಬೋದು, ಬೆನ್ನು ನೋವು ಕೊಡ್ಬೋದು, ಎಕ್ಸೆಟ್ರಾ ಯಾವುದಾದ್ರೂ ಬಾಧೆಯನ್ನು ಕೊಡ್ಬೋದು. ಅದು ಕುಜನ ಜೊತೆ ಕೂತಾಗ ವಿಪರೀತವಾದಂತಹ ಸಮಸ್ಯೆಯನ್ನು ಕೊಡ್ತಕ್ಕಂಥದ್ದು ಜಾತಕದಲ್ಲಿ. ಯಾರೆಲ್ಲ ಜಾತಕದಲ್ಲಿ ಶನಿ ಮತ್ತೆ ಕುಜ ಜೊತೆಗಿದ್ದಾರೆ ನೋಡಿ, ಅವರಿಗೆ ಒಂದಲ್ಲ ಒಂದು ಸಮಸ್ಯೆಗಳು ಆರೋಗ್ಯದ ವಿಚಾರದಲ್ಲಿ ಬರ್ತಾನೆ ಇರ್ತದೆ, ಅಥವಾ ಆಕ್ಸಿಡೆಂಟ್ಗಳೆಲ್ಲ ಆಗೋದು ತುಂಬಾ ಜಾಸ್ತಿ. ಅದು ಕೂಡ ಶನಿ ದಶಾಭುಕ್ತಿ ಅಂತರ್ಭುಕ್ತಿಗಳು ಹಾಗೂ ಶನಿ ಸಂಚಾರದಲ್ಲಿ ಬಂದಾಗ ಈ ಪೀಡೆಗಳನ್ನ ಶನಿ ಜಾಸ್ತಿಯಾಗಿ ಶನಿ ಮಹಾರಾಜ, ಶನಿ ಮಹಾತ್ಮನು ಕೊಡ್ತಾರೆ ಅಂತ ಉಲ್ಲೇಖ ಇದೆ. ಅದೇ ರೀತಿ ಶನಿ ಹತ್ತನೇ ಮನೆಯಲ್ಲಿ ಕೂತಾಗ, ಯಾಕಂದ್ರೆ ಹತ್ತನೇ ಮನೆ ಅವನ ಸ್ವಂತ ಮನೆ, ಅದು ಹತ್ತನೇ ಮನೆ. ಯಾಕಂದ್ರೆ ಮೇಷರಾಶಿಯಿಂದ ಲೆಕ್ಕ ಹಾಕಿದ್ರಲ್ಲಿ ಹತ್ತನೇ ಮನೆ ಶನಿ ಕರ್ಮಕಾರಕ ಅಂತ ಕರಿತೇವನ್ನು, ಕರ್ಮದ ಮನೆಯನ್ನು. ಅಲ್ಲಿ ನಮಗೆ ವಿಪರೀತವಾದಂತಹ ಕಾಲಿನ ಅಡಿಯಲ್ಲಿ ನೋವು, ಅಂದ್ರೆ ಮಂಡಿಯಲ್ಲಿ ನೋವನ್ನು, ಪಾದದಲ್ಲಿ ನೋವನ್ನು ವಿಪರೀತವಾಗಿ ಕೊಡ್ತಾನೆ ಶನಿ. ಸೊ ಅಷ್ಟಮಕ್ಕೆ ದೃಷ್ಟಿಯನ್ನು ಕೊಟ್ಟಾಗ ಶನಿ ನಮಗೆ ವಿಪರೀತವಾದ ನೋವನ್ನು ಕೊಡ್ತಾನೆ. ತುಂಬಾ ಬೇರೆ ಬೇರೆ ವಿಧಾನದಲ್ಲಿ ನಮಗೆ ನೋವುಗಳನ್ನು ಕೊಡ್ತಕ್ಕಂಥ ಗ್ರಹ ಯಾವುದು ಅಂತ ಬುಧನ ಜೊತೆ ಕೂತಾಗ ನರದ ಸಮಸ್ಯೆಯನ್ನು ಕೂಡ ಕೊಡುವಂತ ಚಾನ್ಸ್. ಯಾಕಂದ್ರೆ ಬುಧ ನರಕ್ಕೆ ಕಾರಕ ಆಗಿರೋದ್ರಿಂದ ನರದ ಸಮಸ್ಯೆಯನ್ನು ಕೊಡುವನು ಕೊಡ್ತಾನೆ. ಸೊ ಹಾಗಾದ್ರೆ ಯಾವ ಪರಿಹಾರವನ್ನು ನಾನು ಹೇಳ್ತಕ್ಕಂಥ ಇವತ್ತಿನ ಕೆಲವೊಂದು ಪರಿಹಾರಗಳನ್ನು ನೀವು ಭಕ್ತಿಯಿಂದ, ಶ್ರದ್ಧೆಯಿಂದ, ನಂಬಿಕೆಯಿಂದ ಮಾಡಿದ್ದೇ ಆದಲ್ಲಿ ಖಂಡಿತವಾಗಲೂ ನಿಮಗೆ ಇರ್ತಕ್ಕಂತಹ ಆ ಬಾಧೆ, ಆರೋಗ್ಯದ ಸಮಸ್ಯೆ, ಆ ಪೀಡೆಯಿಂದ ನೀವು ಕ್ರಮೇಣ ದೂರ ಆಗ್ತಾ ಬರ್ತೀರ ಅದರಿಂದ. ಸೊ ಏನ್ ಮಾಡಬೇಕು ನೋಡಿ, ನಿಮ್ಮ ದಶಾಭುಕ್ತಿಯನ್ನು ಮೊದಲು ನೋಡಿ, ನಿಮ್ಮ ಜಾತಕವನ್ನು ಗೊತ್ತಿದ್ದವರ ಹತ್ರ ಕೇಳಿ. ಎಲ್ಲದಕ್ಕೂ ಪೂಜೆ ಹೋಮ ಪರಿಹಾರ ಅಲ್ಲ, ಪೂಜೆ ಹೋಮ ಮಾಡಬೇಕು, ನೋಡ್ಬಿಟ್ಟು ಮಾಡಬೇಕು. ಈಗ ತಲೆನೋವಾದರೆ ತಲೆನೋವಿಗೆ ನಾವು ಮಾತ್ರೆಯನ್ನ ಟ್ಯಾಬ್ಲೆಟ್ ಅನ್ನೇನೋ ತಗೋಬೇಕು, ಮಂಡಿ ನೋವಿಗೆ ತಗೊಂಡ್ರೆ ಆಗಲ್ಲ. ಅದೇ ರೀತಿ ಪೂಜೆಯನ್ನು ನಾವು ಯಾವ ಗ್ರಹ ನಮಗೆ ಪೀಡಿತವಾಗಿದೆ ಅದಕ್ಕೆ ಮಾತ್ರ ನಾವು ನಾವು ಶಾಂತಿಯನ್ನ ಮಾಡಬೇಕು. ಬೇರೆದಕ್ಕೆ ಮಾಡಿದ್ರೆ ಇನ್ನೊಂದು ಪ್ರಾಬ್ಲಮ್ ಆಗ್ತದೆ. ಆದ್ರಿಂದ ನಾನು ಹೇಳ್ತಕ್ಕಂಥ ಪರಿಹಾರವನ್ನು ಮಾಡಿ. ನಿಮಗೆ ವಿಪರೀತ ಮಂಡಿ ನೋವು ಇದ್ರೆ ಪ್ರತಿ ಶನಿವಾರದಂದು ನೀವು ಒಂದು ಕರಿ ಎಳ್ಳನ್ನು ತಗೊಳ್ಳಿ. ಅಂದ್ರೆ ಆ ಕರಿ ಎಳ್ಳು ಕಪ್ಪಿರುತ್ತದೆ, ಬಿಳಿ ಎಳ್ಳು ಅಂತ ಬರ್ತದೆ ಬೇರೆ, ಅದು ಕಪ್ಪಿರುವಂತಹ ಕರಿ ಎಳ್ಳನ್ನು ತಗೊಂಡು ಸಂಕಲ್ಪ ಮಾಡಿ, ನಿಮ್ಮ ಗ್ರಾಮ ದೇವರು, ನಿಮ್ಮ ಇಷ್ಟ ದೇವರು, ನಿಮ್ಮ ಕುಲದೇವರಲ್ಲಿ ಪ್ರಾರ್ಥನೆಯನ್ನ ಮಾಡಿ. ಪ್ರತಿ ಶನಿ ನನಗಿರ್ತಕ್ಕಂಥ ಎಲ್ಲ ದೇಹದಲ್ಲಿರ್ತಕ್ಕಂಥ ಎಲ್ಲ ಬಾಧೆಗಳು ದೂರವಾಗಲಿ ಅಂತ ಪ್ರಾರ್ಥನೆ ಮಾಡಿ. ಆ ನವಗ್ರಹದ ಪ್ರಾರ್ಥನೆ ನಿಮ್ಮ ತಲೆಗೆ ಆಂಟಿ ಕ್ಲಾಕ್, ಅಂದ್ರೆ ಆಂಟಿ ಕ್ಲಾಕ್ ರೈಟ್ ಇಂದ ಲೆಫ್ಟ್ಗೆ ಆಂಟಿ ಕ್ಲಾಕ್ ನೀವು ಏಳು ಬಾರಿ ಅದನ್ನು ನಿವಾಳಿಸಿ ಎಲ್ಲಾದ್ರೂ ಮರದ ಹತ್ರ ಹಾಕ್ತಾ ಬನ್ನಿ. ಸೊ ಸಂಕಲ್ಪ ಮಾಡಲೇಬೇಕು. ಮರದ ಹತ್ರ ಹಾಕ್ತಾ ಬಂದಾಗ ಖಂಡಿತವಾಗ್ಲೂ ನಿಮ್ಮ ದೇಹದಲ್ಲಿರ್ತಕ್ಕಂಥ ನಕಾರಾತ್ಮಕ ಶಕ್ತಿ ಇರ್ಬೋದು, ಆ ಜಡತ್ವ ಇರ್ಬೋದು, ಶನಿ ಅಂದ್ರೇನೆ ಮಂದಗ್ರಹ, ಅಲ್ಲಿ ನಿಮಗೆ ಉದಾಸೀನತೆ ಇರ್ಬೋದು, ಎಲ್ಲವೂ ನಿಮ್ಮ ದೇಹದಿಂದ ಬರ್ತಕ್ಕಂಥದ್ದು. ಅದೇ ರೀತಿ ಇನ್ನೊಂದು ಪರಿಹಾರ, ಎಳ್ಳೆಣ್ಣೆಯನ್ನು ನೀವು ಹನುಮಾನ್ ದೇವಸ್ಥಾನಕ್ಕೆ ಅಥವಾ ಶಿವನ ಮಂದಿರಕ್ಕೆ, ಶಿವನ ದೇವಸ್ಥಾನಕ್ಕೆ ಪ್ರತಿ ಶನಿವಾರ ಭಕ್ತಿಯಿಂದ ಸಮರ್ಪಿಸಿದ್ದೇ ಆದಲ್ಲಿ ನಿಮ್ಮಲ್ಲಿರ್ತಕ್ಕಂಥ ಆ ಶನಿಯಿಂದ ಬರ್ತಕ್ಕಂಥ, ಶನಿ ಮಹಾರಾಜನಿಂದ ಬರ್ತಕ್ಕಂಥ ಎಲ್ಲ ಸಮಸ್ಯೆಗಳು ಕ್ರಮೇಣವಾಗಿ ದೂರ ಆಗ್ತದೆ. ಮತ್ತೆ ಇನ್ನೊಂದು ಪರಿಹಾರ, ಸೊ ನಮಗೆ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಸಮಯ ಇಲ್ಲ ಸರ್ ಅಂತಕ್ಕಂಥವ್ರು ಒಂದು ಕಪ್ಪು ದಾರವನ್ನು ನಿಮ್ಮ ಕಾಲ ಎಡಗಾಲಿಗೆ ನೀವು ಕಟ್ಟಬೇಕು. ಕಪ್ಪು ದಾರವನ್ನ ದಾರವನ್ನು ಖಂಡಿತವಾಗೂ ಕಾಲಿಗೆ ಕಟ್ಟಬಹುದು, ಯಾರಾದ್ರೂ ಹೇಳಿದ್ದದ್ದು ತಪ್ಪು. ಖಂಡಿತವಾಗ್ಲೂ ಒಂದು ಕಪ್ಪು ದಾರವನ್ನು ನಿಮ್ಮ ಎಡಗಾಲಿಗೆ ಕಟ್ಟಿದಾಗ ಅದು ಶನಿಗೆ ಸಂಬಂಧಿಸಿದಂತಹ ಕಪ್ಪು ದಾರವನ್ನು ದೇವರತ್ರ ಪ್ರಾರ್ಥನೆ ಮಾಡಿ, ಸಂಕಲ್ಪ ಮಾಡಿ, ನೀವು ಜಪ ಮಾಡಿ. ಇನ್ನೂ ಕೂಡ ನೀವು ಜಪ ಸಿದ್ಧಿಯೆಲ್ಲ ಮಾಡಿದ್ರೆ ಜಪ ಮಾಡಿ, ಅದಕ್ಕೆ ಆ ಮಂತ್ರವನ್ನು ಪ್ರೋಕ್ಷಣೆ ಮಾಡಿ, ಜಪವನ್ನು ಪ್ರೋಕ್ಷಣೆ ಮಾಡಿ ನೀವು ಕಪ್ಪನ್ನು ಕಟ್ಟಿದಾಗ ನಿಮಗೆ ವಿಪರೀತ ಇರ್ತಕ್ಕಂಥ ಶನಿ ಬಾಧಕಗಳು ದೂರ ಆಗ್ತಕ್ಕಂಥದ್ದು. ಸೊ ಸಣ್ಣ ಪರಿಹಾರಗಳನ್ನು ಮಾಡಿದ್ದೆ ಆದರೆ ದೊಡ್ಡ ಸಮಸ್ಯೆಯಿಂದ ನೀವು ಏನಾದರೂ ಇದ್ರೆ ಖಂಡಿತವಾಗ್ಲೂ ನೀವು ಹೊರಗೆ ಬರ್ತೀರ. ಸೊ ಇದಿಷ್ಟು ನಿಮ್ಮ ಜಾತಕ ನೋಡಿ ಮೊದಲು ಯಾವ ಗ್ರಹ ನಿಮಗೆ ಸಮಸ್ಯೆಯನ್ನು ಕೊಡ್ತಕ್ಕಂಥ. ಶನಿ ಮತ್ತೆ ರಾಹು ಕೂತಾಗ ಅಲ್ಲಿ ಸೊಂಟದಿಂದ ವಿಪರೀತವಾಗಿ ನೋವು ಬರ್ತಕ್ಕಂಥ. ಸೊ ಅದಕ್ಕೆ ರಾಹುಗೆ ಕೂಡ ನಾವು ಪರಿಹಾರ ಮಾಡಬೇಕು. ನೋಡ್ಬೇಕಲ್ಲಿ ಶನಿ ಯಾವುದರಲ್ಲಿದ್ದಾನೆ, ದಶ ದಶದಲ್ಲಿದ್ದಾನೆ, ದಶ ಶನಿ ದಶ ನಡೀತಾ ಇದೆಯಾ, ಅಥವಾ ಆ ನಕ್ಷತ್ರದಲ್ಲಿ ಕೂತಿದ್ದಾನ, ಉಪನಕ್ಷತ್ರದಲ್ಲಿ ಶನಿ ಬಂದಿದ್ದಾನ, ಯಾವ ಗ್ರಹ ನಿಮಗೆ ಬಾಧೆಯನ್ನು ಕೊಡ್ತದೆ ಅಂತ ನಿಮ್ಮ ಜಾತಕವನ್ನು ಸರಿಯಾಗಿ ಗೊತ್ತಿದ್ದವರರ್ಥ ವಿಮರ್ಶೆಯನ್ನು ಮಾಡಿ ಆಮೇಲೆ ನೀವು ಈ ಪರಿಹಾರವನ್ನು ಮಾಡಿದ್ದೇ ಆದಲ್ಲಿ ಖಂಡಿತವಾಗ್ಲೂ ನಿಮಗೆ ಅದರಲ್ಲಿ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಸೊ ಇದಿಷ್ಟು ಇವತ್ತಿನ ಸಂಚಿಕೆಯಲ್ಲಿ. ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡ್ಬೋದು, ಏನಾದರೂ ಕನ್ಫ್ಯೂಷನ್ ಇದ್ರೆ ಕಮೆಂಟ್ಸ್ ಬಾಕ್ಸಲ್ಲಿ ಕೇಳ್ಬೋದು. ಸೊ ಎಲ್ರಿಗೂ ಶುಭವಾಗಲಿ, ಶುಭ ದಿನ.